ಖಂಡೇಶ ಕಬ್ದೆ ಮೇರು ದಕ್ಷಿಣ ದಿಗ್ಪಾದೆ ಅಸ್ಮಿನ್ ವರ್ತಮಾನೇನ ವ್ಯವಹಾರಿಕೆ ಶ್ರೀಕರನಾಮ ಸಂವತ್ಸರೆ ದಕ್ಷಿಣಾಯನಿ ಮಾಘಮಾಸೆ ಶುಕ್ಲಪಕ್ಷೆ ವಾಸರ ಗುರುಗೋತ್ಭವಸ್ಯ ವಿಷ್ಣು ಗೋತ್ರೋದ್ಭವಸ್ಯ ಎಸ್ ಆರ್ ವಿಶ್ವನಾಥ್ ನಾಮ್ನ್ಯ
ನರೇಂದ್ರ ಮೋದಿ
ನಾಮ್ಯ
ಸೈನಿಕರು,
ಸಿ ಆರ್ ಪಿ ಎಫ್ ಸೈನಿಕರು ನಾಮ್ನ್ಯ ವಾಯುಸೇನೆ ನಾಮ್ನ್ಯ, ಭೂಸೇನೆ ನಾಮ್ನ್ಯ, ನೌಕಾಸೇನೆ ನಾಮ್ನ್ಯ, ಎಲ್ಲ ರಕ್ಷಣಾ ದಳಗಳು ನಾಮ್ನ್ಯ ಸಾಕು ನಾನಾ ಗೋತ್ರೋದ್ಭವಸ್ಯ ನಾನಾ ಕುಟುಂಬಸ್ಯ ಸ್ಥೈರ್ಯ ವಿಜಯ ಸ್ವಾಮಿ ಪಾದಾರು ಗೋವಿಂದ ಭವತಿ ಪುರುಷ ಪ್ರತಿಷ್ಠತಿ ಆರೋಗ್ಯ ಉನ್ನುಸರಣ ಸಮೃದ್ಧಿರಸ್ತು.
ವಾಯುಸೇನೆ, ಭೂಸೇನೆ, ನೌಕಾಸೇನೆ, ಎಲ್ಲ ರಕ್ಷಣಾ ದಳಗಳು,
ವೀರ ಯೋಧರಿಗೆ, ಗಡಿ ಕಾಯುವ ವೀರ ಯೋಧರಿಗೆ, ಬಲೋ ಭಾರತ್ ಮಾತಾ ಕಿ.
ಉಕ್ಕಿನ ಮನುಷ್ಯ ನರೇಂದ್ರ ಮೋದಿಜಿ ಅವರಿಗೆ, ಮನುಷ್ಯ ನರೇಂದ್ರ ಮೋದಿಜಿ ಅವರಿಗೆ, ಭಾರತದ ವೀರ ಸೈನಿಕರಿಗೆ, ಪಾಪಿ ಪಾಕಿಸ್ತಾನವನ್ನು ಒಡೆದುರುಳಿಸಿದ ಸೈನಿಕರಿಗೆ, ಉಕ್ಕಿನ ಮನುಷ್ಯ ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಎಸ್ ಆರ್ ವಿಶ್ವನಾಥ್ ಅವರಿಗೆ.
ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾವಲ್ಲಿ ಏನು ಅಮಾಯಕ ಹಿಂದೂಗಳನ್ನು ಹತ್ಯೆ ಮಾಡಿ ಅಟ್ಟಹಾಸವನ್ನು ಮೆರೆದಿದ್ದರು. ಅದರ ಬಗ್ಗೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು, ರಕ್ಷಣಾ ಸಚಿವರು, ಗೃಹ ಸಚಿವರೆಲ್ಲ ಕೂಡ ಯಾರು ಈ ದಾಳಿಗೆ ಕಾರಣಕರ್ತರಾಗಿದ್ದಾರೆ, ಅವ್ರು ಎಲ್ಲೇ ಇದ್ದರೂ ಕೂಡ ಅವ್ರು ಬಿಡೋದಿಲ್ಲ, ಅವರನ್ನು ಹುಟ್ಟಡಗಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಮೂರು ಸೈನಿಕ ದಂಡನಾಯಕರು ಕೂಡ ಅವರಿಗೆ ತೀರ್ಮಾನವನ್ನು ಕೊಟ್ಟಿದ್ದರು, ನೀವೇ ತೀರ್ಮಾನ ತಗೊಳ್ಳಿ ಅಂತೇಳಿ. ಸೊ ನಿನ್ನೆ ಮಧ್ಯರಾತ್ರಿ ನಮ್ಮ ವಾಯುಸೇನೆ, ನೌಕಾದಳ ಮತ್ತು ಭೂಸೇನೆ ಎಲ್ಲರ ಸಹಯೋಗದೊಂದಿಗೆ ಪಾಕಿಸ್ತಾನದಲ್ಲಿ ಉಗ್ರರ ತರಬೇತಿಯನ್ನು ಏನು ಕೊಡ್ತಾಯಿದ್ರು, ಆ ಒಂಬತ್ತು ಉಗ್ರಗಾಮಿಗಳ ನೆಲೆಯನ್ನು ಕೂಡ ಕ್ಷಿಪಣಿಗಳ ಮುಖಾಂತರ ಧ್ವಂಸವನ್ನು ಮಾಡಿ ನೂರಕ್ಕೂ ಹೆಚ್ಚು ಉಗ್ರಗಾಮಿಗಳು, ನಾಯಕರು ಮತ್ತು ಅವರ ಬೆಂಬಲಿಗರನ್ನು ನಮ್ಮ ವೀರ ಸೈನಿಕರು ಹತ ಮಾಡಿದ್ದಾರೆ, ಕೊಂದಾಕಿದ್ದಾರೆ. ಇದು ಇಡೀ ದೇಶದ ಜನತೆ ಇವತ್ತು ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ನಾವು ಇವತ್ತು ವಿಶೇಷವಾಗಿ ನಮ್ಮೂರಿನ ವೀರಾಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿ ಮುಂದೆ ಬರ್ತಕ್ಕಂಥ ಯುದ್ಧದಲ್ಲಿ ನಮ್ಮ ಸೈನಿಕರಿಗೆ ಅಪಾರವಾದಂಥ ಶಕ್ತಿಯನ್ನು ಕೊಡು, ಯಾರು ನಮ್ಮ ದೇಶದ ಮೇಲೆ ದುಷ್ಟರ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ, ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಅವರೆಲ್ಲರನ್ನೂ ಕೂಡ ಸರ್ವನಾಶ ಮಾಡ್ತಕ್ಕಂಥ ಶಕ್ತಿಯನ್ನು ನಮ್ಮ ದೇಶದ ನಾಯಕರಿಗೆ ಮತ್ತು ಸೈನ್ಯಕ್ಕೆ ಕೊಡಲಿ ಅಂತೇಳಿ ಇವತ್ತೊಂದು ವಿಶೇಷ ಪೂಜೆಯನ್ನು ನಾವೆಲ್ಲ ಕಾರ್ಯಕರ್ತರು ಮಾಡಿದ್ದೀವಿ. ಇವತ್ತು ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಮಾತ್ರ ಗುರಿಯಿಟ್ಟು ಇವತ್ತು ಕೊಂದಿರ್ತಕ್ಕಂಥದ್ದು, ಒಬ್ಬ ನಾಗರಿಕರನ್ನು ಕೂಡ ಅಲ್ಲಿ ಹತ್ಯೆ ಮಾಡಿಲ್ಲ. ಆದರೆ ಪಾಪಿ ಪಾಕಿಸ್ತಾನದ ಸೈನಿಕರು ಗಡಿ ಭಾಗದಲ್ಲಿರ್ತಕ್ಕಂಥ ಅಮಾಯಕ ನಾಗರಿಕರನ್ನು ಗುಂಡು ಹೊಡೆಯತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್ಕಾರ ಕೂಡ ಅದರ ಬಗ್ಗೆ ಕೂಡ ದೃಢ ನಿರ್ಧಾರವನ್ನು ತಗೋತದೆ. ಇದೆಲ್ಲಕ್ಕೂ ಕೂಡ ಒಂದು ಆಂಜನೇಯನ, ಆ ಪವನ ಸುತನ ಶಕ್ತಿಯನ್ನು ಕೊಡಲಿ ಅಂತೇಳಿ ಇವತ್ತು ಪೂಜೆಯನ್ನು ಮಾಡಿದ್ವಿ.